ಹಾಯ್, ಎಲ್ಲರಿಗೂ ನಮಸ್ಕಾರ. ಆ, ಇದೊಂದು ತಾಯಿ ಇಲ್ಲದ ತಬ್ಬಲಿ ಅನ್ನೋ ಹೊಸ ಸ್ಟೋರಿ. ಎಲ್ಲರನ್ನೂ ಪರಿಚಯ ಮಾಡ್ಕೊಡ್ತೀನಿ. ಇವರು ಶಾನ್ ಬೊಗ್ರು, ಅವರು ಅಂಬುಜಮ್ಮ, ಇವನು ದೊಡ್ಡೋನು. ಇವರು ಶಾನ್ ಬೊಗ್ರವ್ರಮ್ಮ ಭವಾನಿ ಅಮ್ಮ, ಅವರು ಅಂಬುಜ ಮಕ್ಕಳು ಮೂವರು. ಆ, ಶಾನ್ ಬೊಗ್ರಿಗೆ ಇಬ್ಬರು ಹೆಂಡತಿಗಳು. ಮೊದಲನೇ ಹೆಂಡತಿ ಸತ್ತೋಗಿರ್ತಾಳೆ. ಆ, ಹಂಗಾಗಿ ಅಂಬುಜಮ್ಮನ ಮದುವೆ ಮಾಡ್ಕೊಂಡಿರ್ತಾರೆ. ಅಂಬುಜಮ್ಮನ ಮೂರು ಜನ ಮಕ್ಕಳು ಹೆಣ್ಮಕ್ಳವರು. ಈ ಮೂರು ಜನ ಹೆಣ್ಮಕ್ಳಿಗೂ ನೀವೇ ಹೆಸರು ಹೇಳ್ಬೇಕು, ನಂಗೆ ಗೊತ್ತಾಗ್ತಾ ಇಲ್ಲ. ಈ ಸದ್ಯಕ್ಕೆ ಇನ್ನೂ ಹೆಸರು ಫಿಕ್ಸ್ ಮಾಡಿಲ್ಲ, ಆಮೇಲೆ ಹೇಳ್ತೀನಿ. ಇಲ್ಲಾಂದರೆ ನೀವೇ ಹೇಳಿ ನನಗೆ ಸಪೋರ್ಟ್ ಮಾಡಿ. ದೊಡ್ಡವನಿದ್ದಾನೆ. ಈ ಸ್ಟೋರಿಯಲ್ಲಿ ಏನಂತಂದರೆ, ದೊಡ್ಡವನಿದ್ದಾನೆ, ದೊಡ್ಡವನಿದ್ಮೇಲೆ ಚಿಕ್ಕವನಿರ್ಬೇಕಲ್ವಾ? ಚಿಕ್ಕವನು ಎಲ್ಲಿದ್ದಾನೆ ಅಂತ ಹುಡ್ಕೋದೆ ಈ ಸ್ಟೋರಿ. ಇಲ್ಲಿರೋನು ದೊಡ್ಡವನು, ಅವನಿನ್ನೂ ದೊಡ್ಡದಾಗೆ ಇರಬೇಕಾಗಿತ್ತು. ಅಂಬುಜಮ್ಮನ್ ಕೊಡೋ ಅನ್ನ ತುಪ್ಪ ರುಚಿ ರುಚಿಯಾದ ಅಡುಗೆಗಳೆಲ್ಲ ತಿಂದು ತಿಂದು ಪಾಪ ಇಷ್ಟು ದೊಡ್ಡವನಾಗಿದ್ದಾನೆ. ಅದೇನಮ್ಮ ಹಂಗೆ ಮಾತಾಡ್ತಾ ಇದೀಯಾ? ಹಾಂ, ನಾನೇನು ಅವನಿಗೇನು ಊಟನೇ ಹಾಕಲ್ಲ? ಊರೆಲ್ಲರೂ ಅನ್ಕೊಂತಾರೆ ಮಲ್ತಾಯಿ ಅವನ್ನ ಸರಿಯಾಗಿ ನೋಡ್ಕೊಳಲ್ಲ ಅಂತ. ನಾನು ನೋಡ್ಕೊಂತ ಇದ್ದೀನಿ. ಹಾಂ, ಬಿಸಿ ಬಿಸಿ ಊಟ ಹಾಕೆ. ಹ್ಞೂ ಹ್ಞೂ ನೋಡ್ಕೊಂತ ಇದೀಯ, ಅವ್ನು ನೋಡಿದ್ರೇನೆ ಗೊತ್ತಾಗುತ್ತೆ. ಅವನು ಇನ್ನೊಂದು ಮಗು ಅದೇನೋ ಬಡ್ಕೊಂಡು ಬಡ್ಕೊಂಡು ಅದು ಎತ್ತೋಯ್ತು ಅದು. ಹಾಂ, ರಾತ್ರಿ ಎಲ್ಲ ಬಡ್ಕೊಂತ ಇತ್ತು. ನಮ್ಮ ಯಜಮಾನ್ ಎತ್ಕೊಂಡೋಗಿ ಯಾರಿಗೋ ಕೊಟ್ಬಿಟ್ಟು ಬನ್ನು. ಅದಕ್ಕೆ ನೀವೇ ಸಾಕ್ಬೋದಾಗಿತ್ತಲ್ಲ? ಅಯ್ಯೋ, ನನ್ನ ಕೈಲಾಗಲ್ಲಮ್ಮ, ನಾನೇನು ಎತ್ತು ತಾಯಿನಾ? ಸಾಕಕ್ಕ ನೋಡಿ, ನಂಗೆ ಮೂರು ಜನ ಮಕ್ಳು ಅವ್ರು ಹೆಣ್ಣು ಮಕ್ಕಳು. ಹ್ಞೂ, ಅದು ಎತ್ತೋಯ್ತು ಆ ಮಗುವ. ಹೋಗ್ಲಿ ಬಿಡು, ನಾವಿದ್ದೀವಿ ಹುಡ್ಕೊಂತೀವಿ. ಅಯ್ಯೋ ಹುಡ್ಕೊಳ್ರಿ ಮಾರಾಯಣ್ಗ, ನಾನೇನು ಬೇಡ ಅಂತ ಹೇಳಿದ್ನಾ? ಹುಡುಕ್ತೀವಿ ಹುಡುಕ್ತೀವಿ. ಹ್ಞೂ, ಹುಡ್ಕೊಂಡು ಕರ್ಕೊಂಬರ್ರಿ. ಇದೇ ಸ್ಟೋರಿ, ಚಿಕ್ಕವನ್ನ ಹುಡ್ಕೋದೇ ಸ್ಟೋರಿ. ಮತ್ತು ಇನ್ನು ಫ್ಯಾಮಿಲಿ ಇದೆ, ಅದನ್ನು ಪರಿಚಯ ಮಾಡ್ಕೊಡ್ತೀನಿ. ಅಯ್ಯೋ, ನಾನೇ ಬಿಟ್ಬಿಟ್ಟಿದ್ಯಲ್ಲಕ್ಕೋ ಅಭಿಷೇಕ ಬಾರೋ. ವಯ್ಯ ಮಜುಂಜಿನಮ್ಮ, ನನ್ನೇ ಮಾಡ್ಕೊಬಿಡ್ತೀನಮ್ಮ. ಇವ್ರು ಗೊತ್ತಲ್ಲ ನಮ್ಮ ಕೃಷ್ಣನ, ಅಂಬುಜಮ್ಮ ಅವ್ರ ತಮ್ಮ. ಓನಮ್ಮ, ನಮ್ಮ ಅಕ್ಕನ ನಮ್ಮ ಮಾವನ್ ಸರಿಯಾಗಿ ನೋಡ್ಕೊಳಲ್ಲ, ಅದಕ್ಕೆ ನಮ್ಮ ಅಪ್ಪನ ಇಲ್ಲಿ ಬಿಟ್ಟವನು ನನ್ನ. ನಾನು ನೋಡ್ಕೊಂತ ಇದ್ದೀನಿ ನಮ್ಮ ಅಕ್ಕನ. ಹ್ಞೂ ಸರಿ ನೋಡ್ಕೊಪ್ಪ, ನಮ್ಮ ಅಕ್ಕನ ನೋಡ್ಕೊಂಡು ನಾನು ಇಲ್ಲೇ ಇದ್ದೀನಿ. ಹ್ಞೂ ಸರಿ ಇರಪ್ಪ. ಅಯ್ಯೋ ಅದೇ ನಂಗಂತೆ ಸರಿ ಇರಪ್ಪ ಅಂತ. ನಾನು ನಿಮ್ಮ ಮನೆಗೆ ಅವನೇ? ಅಯ್ಯೋ ನಮ್ಮ ಮನೆಗೇನಿಲ್ಲಮ್ಮ. ಹಾಂ, ಮತ್ತೆ ಬಾಯ್ ಮುಚ್ಕೊಂಡಿರು.
ಲೇ, ಅದ್ಯಾಕೆ ಆ ಹುಡುಗಿ ಮೇಲೆ ಹಂಗೋತಾ ಇದೀಯ? ಪಾಪ ಏನೇ ಮಾಡಿದ್ಲು?
ಅಯ್ಯೋ ಅತ್ತೆ, ನೀವು ಬಾಯ್ ಮುಚ್ಕೊಂಡಿರು. ಸರಿ ಬನ್ನಿ, ಬೇರೆ ಫ್ಯಾಮಿಲಿ ಎಲ್ಲ ಪರಿಚಯ ಮಾಡ್ಕೊಡ್ತೀನಿ. ಶಾನ್ ಬೋಗ್ರೆ ಯಾಕೆ ಏನು ಮಾತಾಡಿಲ್ಲ?
ಹಂಗೇನಿಲ್ಲಮ್ಮ ಸಿಂಚನಮ್ಮ, ನೀವೇನೋ ಮಾತಾಡ್ತಾ ಇದ್ರಲ್ಲ, ಅದಕ್ಕೆ ಸುಮ್ಮನೆ ಇದ್ದೆ.
ಸರಿ ಶಾನ್ ಬೋಗ್ರೆ, ತುಂಬ ಮಕ್ಳು ವಿಡಿಯೋನೇ ಮಾಡ್ತಾರೆ ಇವರು ಅಂತ ಅನ್ಕೊಂತೀರಲ್ಲ, ನನಗೆ ಮಕ್ಕಳಂದ್ರೆ ತುಂಬಾ ಇಷ್ಟ. ಹ್ಞೂ, ಅದಕ್ಕೆ ನಾನು ಮಕ್ಕಳ ವಿಡಿಯೋನೇ ಜಾಸ್ತಿ ಮಾಡ್ತೀನಿ. <laughs> ಮಕ್ಕಳಿಗೆ ಮುದ್ದು ಮುದ್ದಾಗಿ ಮಾತಾಡೋದು ಅದೆಲ್ಲ ಚೆನ್ನಾಗಿರುತ್ತಲ್ವಾ, ಅದಕ್ಕೆ ಮಕ್ಕಳ ವಿಡಿಯೋನೇ ಜಾಸ್ತಿ ಮಾಡೋದು ನಾನು. ನಂಗೆ ಮಕ್ಕಳಂದ್ರೆ ತುಂಬ ಇಷ್ಟ. ಇದೊಂದು ಫ್ಯಾಮಿಲಿ ಇಲ್ಲಿರುತ್ತೆ. ಆ, ಇದೊಂದು ಒಟ್ಟಾರೆ ಥರ. ಇವರೆಲ್ಲ ಈ ಮನೆಗಳಲ್ಲಿರ್ತಾರೆ. ಮತ್ತು ಸುನಂದಿ ಗೌಡ ಅವರು ಸಪ್ರೇಟ್ ಮನೆಯಲ್ಲಿರ್ತಾರೆ. ಇವರು ದ್ಯಾವಪ್ಪ ದ್ಯಾವಮ್ಮ, ಅವ್ರ ಮಗ ಈ ಹುಡುಗ, ಮತ್ತು ಲಕ್ಷ್ಮಿ ಲಕ್ಷ್ಮಿ ಅವ್ರ ಯಜಮಾನ್ರವರು. ಈ ಕಡೆ ಸುಶೀಲಾ, ಸುಶೀಲಾಗಿನ್ನೂ ಮದುವೆ ಆಗಿಲ್ಲ. ಮತ್ತು ಇವರು ವಂಜ ಅಂತ ಸುಶೀಲಾ ಅವ್ರ ಅಕ್ಕ, ಇವರಿಬ್ಬರಿಗೂ ಇನ್ನೂ ಮದುವೆ ಆಗಿಲ್ಲ, ಇದೇ ವಟಾರದಲ್ಲಿರ್ತಾರೆ. ಇವರು ಫಾತಿಮಾ, ಗೊತ್ತಿರೋ ವಿಷಯ ನಿಮಗೆ. ಸ್ಟೋರಿ ಹೋಗ್ತಾ ಹೋಗ್ತಾ ಇನ್ನೂ ಎಷ್ಟೊಂದು ಜನ ಸ್ಟೋರಿಗೆ ಆ್ಯಡ್ ಆಗ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಪ್ರೆಸೆಂಟ್ ಇಷ್ಟೊಂದು ಜನ ಇದ್ದಾರೆ.
ಪ್ಲೀಸ್ ನೋಡಿ, ಇದಕ್ಕಾದರೂ ಸಪೋರ್ಟ್ ಮಾಡಿ. ದ್ಯಾವಪ್ಪ, ದ್ಯಾವಮ್ಮ, ಅವ್ರ ಮಗ, ಆ ಹುಡುಗ. ಈ ವಟಾರದಲ್ಲಿ ಮನೋರಂಜನೆ ಕೊಡೋಂಥ ವಿಷಯ ಏನಂದರೆ ಡೈಲಿ ಜಗಳ. ಕಸ ಗುಡ್ಸೋದಕ್ಕೆ, ನೀರು ಹಾಕೋದಕ್ಕೆ, ಬಟ್ಟೆ ಒಣಗಾಕೋದಕ್ಕೆ, ಎಲ್ಲದಕ್ಕೂ ಈ ವಟಾರದಲ್ಲಿ ಜಗಳ ಜಗಳ ಜಗಳ. ಸುಶೀಲಾ ಅವರಕ್ಕ ಇಬ್ಬರು ಜಗಳಗಂಟಿಯರು ಈ ಸ್ಟೋರಿಯಲ್ಲಿ. ಓಕೆ, thank you. ನನಗೆ ಗೊತ್ತಿರೋಷ್ಟು ಮಾತ್ರ ಪರಿಚಯ ಮಾಡಿಕೊಟ್ಟಿದ್ದೀನಿ. ಮತ್ತು ಶಾನ್ಭೋಗರು ಮೂರು ಜನ ಹೆಣ್ಮಕ್ಳಿಗೆ ಹೆಸರಿಡೋಕ್ಕಾಗಲಿಲ್ಲ. ಯಾಕೋ ಇವತ್ತು ತುಂಬ ತಲೆ ನೋಯ್ತಾ ಇದೆ, ಏನೂ ಮಾತಾಡೋಕ್ಕಾಗ್ತಾಯಿಲ್ಲ.
ಏನಪ್ಪ, ಏನು ಬೇಕು ಹೇಳೋ ನಿಂಕ?
ಮಕ್ಕಳು ಆಗಲ್ಲ ಆಗ ಮಕ್ಕಳು ಆಗಲ್ಲ ಆಗಲ್ಲ ಅಂದು ಅಪರೂಪವಾಗಿ ಮಗನುಟ್ಟವನೆ. ಏನು ತಲೆ ಮೇಲೆ ಇಟ್ಕೊಂಡು ಮೆರೆಸ್ತಾ ಇದ್ರಪ್ಪ, ಮೆರೆಸ್ರಿ ಮೆರೆಸ್ರಿ.
ಅವನೇ ನಮ್ಮ ಪ್ರಪಂಚ ಲಕ್ಷ್ಮಮ್ಮ, ನೀನೇನು ಹೇಳ್ತಾ ಇದೀಯಾ? ಹಾಂ, ಎಂತೆಂಥ ಡಾಕ್ಟ್ರುಗಳು ಮಕ್ಕಳಾಗಲ್ಲ ಅಂತಂದ್ರು ಎಷ್ಟು ದೇವಸ್ಥಾನ ತಿರುಗಿರೋದು, ಎಷ್ಟು ಹರ್ಕೆಗಳು ಕಟ್ಕೊಂಡಿರೋದು ನಾವು. ಹಾಂ, ನನ್ನ ಸ್ನೇಹಿತರೆಲ್ಲ ಅನ್ನೋರು, ಓ ಈ ವಯಸ್ಸಿನಾಗ ನಿಂಗೆ ಮಕ್ಳಾತ ಹೋಗಲೇ ಹೋಗ ಅಷ್ಟೇ, ನಿಮ್ಮಿಬ್ರಿಗೂ ವಯಸ್ಸಾದ ಕೆಲ್ಕ ಯಾರೋ ನಾವೇ ಯಾರೋ ಎತ್ತಾಕ್ತಿರ್ ಹೋಗ ಅಂತ. ಅವಾಗ ನನ್ನ ಮನ್ಸು ಎಷ್ಟು ನೋವು ತಿನ್ನುತ್ತೋ. ಇವತ್ತು ನನ್ನ ಮಗನೂ ಅವನೇ ಸಾಕು, ನನ್ನ ಹೆಸ್ರು ಹೇಳಕ್ಕ ನನ್ನನ್ನು ಎತ್ತಾಕಕ್ಕ ಒಬ್ಬನವನಲ್ಲ, ಸಾಕು ಸಾಕು.
ಅಕ್ಕ ನಡಿ, ನಾವು ಬಟ್ಟೆಗಳು ಹಾಕೊಂಬರೋಣ. ಇವ್ರದ್ದು ಯಾವಾಗಲೂ ಇದ್ದಿದ್ದೆ ರಾಮಾಯಣ. ಅಯ್ಯೋ ಬಾರೆ ಹೋಗೋಣ ಬಾ. ಹ್ಞೂ, ಪುರಾಣಗಳು ತೆಗಿತಾ ಇರ್ತಾರೆ. ಇವ್ರಿಗೇನೋ ಹೊಟ್ಟೆ ಉರಿ ಅಕ್ಕನು ತಂಗಿರ್ಕ.
ಅಯ್ಯೋ ಹಂಗೇನಿಲ್ಲಮ್ಮ, ಹ್ಞೂ ಹಂಗೇನಿಲ್ಲ.
ನಡಿ ಹೋಗೋಣ ನಡಿ. ಲಕ್ಷ್ಮೀದು ಅಕ್ಕ, ದೇವಂದು ಅಕ್ಕ.
ಏನೇ ಫಾತಿಮಾ?
ನಾಳೆ ಶಾನ್ಭೋಗ್ರ ತೋಟಕ್ಕೆ ಕೆಲ್ಸಕ್ಕೆ ಹೋಗಲ್ವಾ?
ಅಯ್ಯೋ ಶಾನ್ಭೋಗ್ರು ಅಂದಿದ ತಕ್ಷಣ ನೋಡೇ, ಅಂಬುಜಮ್ಮನು ರಾಗಿ ಮಿಷಿನ್ಗೆ ಹಾಕ್ಸ್ಕೊಂಬಂದು ಕೊಡು ಅಂತ ಹೇಳಿದ್ಲು. ಅಯ್ಯೋ ಇನ್ನೇನಿಲ್ಲ ಅಷ್ಟೇ, ಅಮ್ಮ ನನ್ನನ್ನು ಸಿಗ್ಲಿ ತೋರಣ ಕಟ್ಬಿಡ್ತಾಳೆ.
ಹೇಯ್, ಅವ್ರು ಹೇಳಿದ ಕೆಲಸ ಕರೆಕ್ಟಾಗಿ ಮಾಡೋಕ್ಕಾಗಲ್ಲ ನೀನು.
ಈಗಪ್ಪ ಈಗಪ್ಪ ಇವಾಗೆ ಓದ್ತಾಯ್ತೀನಿ. ಅಪ್ಪ ಲೇ ಚಿನ್ಮಯ್ಯೇ, ನೀನು ಇಲ್ಲೇ ಆಡ್ಕೊಂಡಿರು ಮಗ್ನೆ, ಹಂಗೋಗಿ ಹಂಗೆ ಬಂದ್ಬಿಡ್ತೀನಿ.
ನಾನು ಬರ್ತೀನಮ್ಮ, ನಾನು ಬರ್ತೀನಿ ಅವ್ರ ಮನೆಗ.
ಕರ್ಕೊಂಡೋಗಿ ಕರ್ಕೊಂಡೋಗಿ ಮಗುಗೆ ಬೇಜಾರು ಮಾಡ್ಬಿಡು, ಕರ್ಕೊಂಡೋಗು.
ಹ್ಞೂ ಸರಿ ನಡಪ್ಪ. ಶಶಿ ಅದೇನು ಸರಿಯಾಗಿ ಮಾತಾಡೋಕ್ಕಾಗಲ್ಲೇನೆ? ಓ ಇದೇನ ಚಿನ್ಮಯ್ಯಿ ಎಲ್ಲ ನಿಮ್ಮಮ್ಮನ?
ಅಜ್ಜಿ ಬರ್ತಾಳ ನಮ್ಮಮ್ಮನ. ಚಿನ್ನಾಯಿ ಬಾಲ ಬಾಲ ಬಾಲ.
ಹೇಯ್ ಅಣ್ಣ ಅಂದ್ಕೋಕ್ಕಾಗಲ್ಲ?
ಅಣ್ಣ ಬಾಲ. ಹ್ಞೂ ಹಾಕು. ಹ್ಞೂ ನಾನ ನಾನ ಅಣ್ಣ ನಾನ.
ಅಯ್ಯೋ ಆವಾಗಿಂದ ಅಂತ ಇದ್ಲಮ್ಮ, ಈ ಅಮ್ಮನೇನು ರಾಗಿ ಹಾಕ್ಸ್ಕೊಂಬರಕ್ಕೆ ಬರ್ತೀನಿ ಅಂದೋಳು, ಬರ ಇಲ್ಲ ಅಂತ. ಹಿಂಗೆ ಕೆಲಸ ಇತ್ತಮ್ಮ, ಅದಕ್ಕೆ ಬರೋಕ್ಕಾಗಿಲ್ಲ.
ಮಾವು ಬಂದೇನಮ್ಮ ದೇವಮ್ಮ?
ಹ್ಞೂ ಅಂಬುಜಕ್ಕ.
ಅಲ್ಲ ನಿಮ್ಮನ್ನೇ ನಂಬ್ಕೊಂಡ್ಬಿಡ್ಬೇಕು ನೋಡಿ ನಾವು.
ಅಯ್ಯೋ ಇಲ್ಲಕ್ಕ, ಕೆಲಸ ಇತ್ತಕ್ಕ, ಹಿಂಗೆ ಬರೋಕ್ಕಾಗಿಲ್ಲ.
ನೀನು ಬರೋವಾಗ ಇವನು ಕರ್ಕೊಂಬರ್ಬೇಡಮ್ಮ ಅಂದು ಕರ್ಕೊಂಬತ್ತೀಯ?
ಅವ್ನು ಇರಲ್ಲಕ್ಕೋ, ನಾನು ಬಿಟ್ಬಿಟ್ಟು. ಅವಳು ದೇವ್ರಿಗೆಲ್ಲ ವರ ಬೇಡ ಹುಟ್ಟಬಾರ್ದಂಗೆ ಹುಟ್ಟದೆ ಮಗು, ಅದೇನೋ ಅದು ಒಣ್ಕೊಂಡೇ ಹೋಗ್ತದೆ ಪಾಪ. ಕರ್ಕೊಂಬರ್ಬೇಡ ಅಂದ್ರೆ ಅದಂಗೆ? ಹಾಂ
ಹಾಂ ಸರಿ ಬಾಮ್ಮ, ಮೂಟೆ ಅಲ್ಲಿಕ್ಕಿದ್ದೀನಿ, ಹಂಗಿಂದ ಹಂಗೆ ಎತ್ಕೊಂಡೋಗಿಯ ಬಾ.
ಚಿನ್ಮಯ್ಯ ಆಟ ಆಡ್ಕೊಂಡಿರ್ತೀಯಮ್ಮ?
ಹ್ಞೂನಮ್ಮ.
ಬಿರಿನ ಹೋಗಿ ರಾಗಿ ಹಾಕ್ಸ್ಕೊಂಬಂದು ಕೊಟ್ಬಿಟ್ಟು ಬರ್ತೀನಿ. ಹಾಂ, ಎಲ್ಲೂ ಹೋಗ್ಬಾರ್ದು.
ಇಲ್ಲ ಇಲ್ಲ, ಹೋಗಲ್ಲ. ಅಣ್ಣ ಅಣ್ಣ.
ಇನ್ನ ಇನ್ನ ಬಾಲ ಇನ್ನ ಇನ್ನ.
ಇವಳು ಸುಮ್ಮನೆ ಇರಲ್ಲ. ಬಬ್ಬ ಬಬ್ಬ ಬೊಲುಗಾಟಿ ಇವಳು.
ಲೇ, ಅವನ ಜೊತೆ ಯಾಕೆ ಆಟ ಆಡ್ತಾ ಇರೋದು ನೀನು? ಅವನಿಗೆ ಕಳ್ಸು, ಕಳ್ಸು ಅವನನ್ನ. ಲೇ, ನಿಮ್ಮ ಅಪ್ಪನ ಮನೆ ಇದು. ಲೇ, ಓ, ನೀನು ನಿಮ್ಮ ಅಪ್ಪನ ಮನೆ. ನಾನು ಅಣ್ಣ ಜೊತೆ ಆಟ ಆಡಿ ನಾನು. ಲೇ,
ಅವರಪ್ಪಂದಲ್ದಿರ ಇನ್ಯಾರ್ದೆ?
ನಮ್ಮ ಅಪ್ಪದ ಮನೆ, ನಮ್ಮ ಅಪ್ಪ ಮನೆ. ಹ್ಮ್ ಲಪ ಲಪ.
ಏಯ್, ಅವರಪ್ಪನು ನಿಮ್ಮಪ್ಪನು ಎಲ್ಲ ಒಬ್ರೇನೆ?
ಲೇ, ನಮ್ಮ ಅಪ್ಪನ ಮನೆ. ಹ್ಮ್.
ಕರ್ಮನಪ್ಪ.
ಲೇ, ನಿಮ್ಮಮ್ಮನು ರಾಗಿ ಹಾಕ್ಸ್ಕೊಂಡು ಬರ್ತಾಳೆ, ಮನೆ ಹತ್ರಕ್ಕೆ ಹೋಗು ಹೋಗು. ಓ, ಆ ಮಣ್ಣು ಮಟ್ಟಾಗೆಲ್ಲ ಬಿದ್ಬಿಟ್ಟು ಮನೆಯೆಲ್ಲ ಧೂಳು ಉದುರ್ತದೆ, ಹೋಗ.
ಲೇ ಅಂಬುಜಿ, ಬಾಯಿ ಮುಚ್ಕೊಂಡಿರೇ. ಅವ್ರು ಹೇಳಿದ ಕೆಲಸ ಎಲ್ಲ ಮಾಡ್ತಾರೆ ಪಾಪ. ಏನೋ ಮಗುರು ಅಷ್ಟೊತ್ತು ಆಡ್ಕೊಂಡ್ರೇನಂತೆ, ಮನೆ ತುಂಬ ಮಕ್ಳವ್ರು ಆಡ್ಕೊಂಡ್ಲಿ ಬಿಡು.
ಅತ್ತೆ, ನಿನ್ ಬಾಯಿ ಮುಚ್ಕೊಂಡಿರ್ಬೇಕು. ಏಯ್ ಹೋಗ.
ಲೇ, ಅಂತತೆ ನಿಮ್ಮ ಅಪ್ಪನ ಮನೆ, ನಿಮ್ಮ ಅಪ್ಪನ ಮನೆ.
ಇವಳು ಅವಳೆ ಇವಳು ಎಂತವಳ ಇವಳು?
ಅತ್ತನ ಬಾಳ ಆತ ಬಾಳ.
ಏ ನಡಿ ನಡಿಗೋ, ನಡಿ ಮನೆಕ.
ಲೈ, ಬಾಯಿ ಮುಚ್ಕೊಂಡಿರ್ಬೇಕು. ನಮ್ಮನೆ ಕೆಲಸ ಮಾಡೋರು ನಮ್ಮನೆಯವ್ರು ಇದ್ದಂಗೆ.
ಯಾಕೋ ಅತ್ತೆ ಇವನ್ ನೋಡಿದ್ರೆ ನಂಗಾಗಲ್ಲ ಅತ್ತೆ. ಅದೇನೋ ಇವನು ಕಂಡ್ರೆ ನಂಗಾಗಲ್ಲ.
ಅಯ್ಯಯ್ಯೋ, ಏನು ಮಾಡ್ದ ಅವ್ನು ಪಾಪ? ನಿಮ್ಮ ಆಸ್ತಿಯನ್ನು ಕಿತ್ಕೊಳಕ್ ಬನ್ನ?
ಅದೇನೋ ಅತ್ತೆ ನಂಗೆ ತಿಳಿತಾ ಇಲ್ಲ, ಇವನು ಕಂಡ್ರೆ ನಂಗಾಗಲ್ಲ.
ಅಣ್ಣ ಇಲ್ಲ ಬಾಳ ಅಂತತೆ. ಓ ಓ ಓ ಓ ಓ ಅಂತತೆ ಅಣ್ಣ.
ಲೈ, ಯಾರ್ಯಾರೋ ಅಣ್ಣ ಅಣ್ಣ ಅಂತ ಇವಳು. ಹಾ, ಏಯ್ ನಡಿಯ ನಡಿ.
ನಮ್ಮಮ್ಮ ಬಂದ್ಮೇಲೆ ಓದ್ತೀನಿ. ಹ್ಮ್, ಆಟ ಆಡ್ಕೊಂಡಿರ್ತೀನಿ.
ಅಲ್ಲೇ ಇರ್ಬೇಕು, ಮುಂದಕ್ಕೆ ಬಂದಿದೆ ಅಂದ್ರೆ ಕಾಲಿಗೆ ಮುರ್ತೀನಿ.
ಇಲ್ಲ ಇಲ್ಲ, ಇರ್ತೀನಿ, ಮುಂದಕ್ಕೆ ಬರ ಬರಲ್ಲ. ಏಯ್ ಹೋಗು ಹೋಗು ನಿಮ್ಮ ಮನೆಕ.
ಏಯ್, ಅವನು ನಿಕ್ಕಿನ ದೊಡ್ಡೋನು. ಹಾಂ, ಎಷ್ಟು ದೊಡ್ಡೋನು ಅವನ್ನ ಹೋಗು ಹೋಗು ಅಂತ ಇದೆಯಲ್ಲ.
ಏಯ್ ಹೋಗು, ನಮ್ಮ ಮನೆಗೆ ಬರಬೇಡ ನೀನು, ಹೋಗು ನೀನು. ಇಲ್ಲಿ ನಿಂತ್ಕೊಂಡಿರ್ತೀನಿ ನಾನು. ನಮ್ಮ ಮನೆ ಒಳಗಡೆ ಬರಬೇಡ ನೀನು ಅಷ್ಟೇ, ಹೋಗ.
ಸೇರು ಭಾರತ ಜನಗಳು. ಲೇ, ಯಾವಳವಳ ಶಿಣುಮಿಣಿ? ಲೇ ಮಿಣಿಮಿಣಿ, ಬಿಡ್ತೀನಿ ನೋಡ್ಕ ಸರಿಯಾಗಿ ಒಂದೇಟು.
ಏನು? ಅಮ್ಮ ಅಮ್ಮ ನೋಡಮ್ಮ, ಅಜ್ಜಿ ಹೊಡಿತೀನಿ ಅನ್ನೋದು.
ಆಯಮ್ಮನ ಹಂಗೆ ಏನೋ ಮೊಮ್ಮಗನು ಅಂತ. ಹಾಂ, ಮೊಮ್ಮಗನ್ಕಿನ್ನ ಹೆಚ್ಚಾಗಿ ನೋಡ್ಕೊಂತಾಳ ಅವನ್ನ.
ಲೇ, ಯಾರಾದ್ರೆ ಏನಂತ, ಮಕ್ಕಳು ಮಕ್ಕಳೇ.
ಇದೇ ಲಾಸ್ಟ್, ಇನ್ನೊಂದ್ಸರಿ ಏನೋ ನಾವು ನಮ್ಮ ಮನೆಗೆ ಬಂದ್ರೆ ಬೀಳ್ತಾವೆ ಏಟುಗಳು.
ನೀನು ಆಡ್ಕಪ್ಪ, ಆಡ್ಕ ನೀನು. ಲೇ ಆಡೆ, ಲೇ ಚೋಟ್ ಮೆಣಸಿನ್ಕಾಯಿಯೇ.
ಲೇ, ನೀನು ಲಪ್ಪಂದ ಮನೆ, ನಿನ್ ಲಪ್ಪಂದ ಮನೆ.
ಅಯ್ಯೋ, ನಮ್ಮಪ್ಪಂದು ಯಾಕಾದಾತು, ನಿಮ್ಮಪ್ಪಂದೆ.
ನಮ್ಮ ಲಪ್ಪ ಮನೆ. ಹ್ಮ್. ಅಣ್ಣ ಅಣ್ಣ ಅಣ್ಣ.
ಮುಂದುವರಿಯುವುದು.